ಸರ್, ಈಗ ಇದು ಒಂಥರ ಚೈನ್ ಲಿಂಕ್ ಇದ್ದಾಗೆ.
ಹ್ಞೂ
ಅಡಿಕೆ ಬೆಳೆಗಾರರಿಗೆ ಬೆಳೆ ಚೆನ್ನಾಗಿ ಬಂದು ಒಳ್ಳೆ ರೇಟ್ ಬಂದರೆ ಅವರು ಪ್ರತಿ ವರ್ಷ ತಮ್ಮ ಮನೆಗಳಿಗೆ ಏನು ಕೆಲಸ ಮಾಡಿಸೋದು, ಅದರಿಂದ ಒಬ್ಬ ಗಾರೆ ಕೆಲಸದವನಿಗೆ ಕೆಲಸ ಸಿಗತ್ತೆ, ಒಬ್ಬ ಆಚಾರಿ ಕೆಲಸ ಸಿಗತ್ತೆ.
ಹ್ಞೂ ಹೌದು ಖಂಡಿತ
ಸೊ ಈ ಥರ ಒಂದು ಪರಿಸ್ಥಿತಿ ಬಂದಾಗ ಮುನ್ನ ಯಾವ ಥರ ನಿರುದ್ಯೋಗ ನಿರುದ್ಯೋಗಗಳು ಸೃಷ್ಟಿಯಾಗ್ಬೋದು?
ಹೌದು
ಸೊ ಇದನ್ನು ನೀವು ಹೇಗೆ ವಿಶ್ಲೇಷಣೆ ಮಾಡ್ತೀರಾ ಸರ್?
ಸರ್, ಖಂಡಿತವಾಗಿಯೂ ಒಳ್ಳೆ ಪ್ರಶ್ನೆ ಕೇಳಿದಿರಿ.
ಹ್ಞೂ
ಇವತ್ತು ನನಗೆ ಗೊತ್ತಿರೋ ಹಾಗೆಯೇ ಇವತ್ತು ಅಡಿಕೆ ಕನಿಷ್ಠ ಇವತ್ತೊಂದು ಐವತ್ತು ಸಾವಿರ ರೂಪಾಯಿ, ಒಂದು ನಲವತ್ತೆಂಟು ಐವತ್ತು ಸಾವಿರ ರೂಪಾಯಿ ಮಾರ್ಕೆಟಲ್ಲಿ ಇದೆ ಇವತ್ತು.
ಹ್ಞೂ
ಬಟ್ ನೀವು ಹೇಳ್ದಾಗೇ ಇವತ್ತು ಅಡಿಕೆಗೆ ಆ ರೇಟ್ ಇರೋದ್ರಿಂದ ನಾವು ಬೆಳೆಗಾರರು ಇವತ್ತು ಉಸಿರಾಡ್ತಾ ಇದ್ದೀವಿ. ಇಲ್ಲಾಂದರೆ ಇವತ್ತು ನೀವು ಅಗ್ರಿಕಲ್ಚರಲ್ಲಿ ಇವತ್ತು ಮಾಡೋದು ಭಾಳ ಜನ ಅಗ್ರಿಕಲ್ಚರೇ ಬೇಡ ಅಂತ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಇವತ್ತು ಆ ರೇಟ್ ಇರೋದ್ರಿಂದ ಇವತ್ತು ಉದಾಹರಣೆಗೆ ಇವತ್ತು ತುಂಬ ಜನ ಮನೆ ಕಟ್ತಾ ಇದ್ದಾರೆ ಇವತ್ತು. ಅಂದರೆ ಕಾರಣ ಅಂದರೆ ಉತ್ಪತ್ತಿ ಜಾಸ್ತಿ ಆಗುತ್ತೆ, ಒಂದು ಮಾರ್ಕೆಟಲ್ಲಿ ಒಳ್ಳೆ ರೇಟ್ ಸಿಗುತ್ತೆ. ರೇಟ್ ಸಿಕ್ಕಿದಾಗ ಇವತ್ತು ನಾವು ಹೊಸ ಹೊಸ ಅಭಿವೃದ್ಧಿಗಳನ್ನು ಮಾಡೋದಕ್ಕೆ ಒಂದು ಅವಕಾಶ ಆಗುತ್ತೆ. ಆವಾಗ ನೀವು ಎಲ್ಲರಿಗೂ ಕೆಲಸ ಸಿಗುತ್ತೆ, ಸಾಮಾನ್ಯವಾಗಿ ಎಲ್ಲರಿಗೂ ಕೆಲಸ ಸಿಗುತ್ತೆ. ಈಗ ಅಡಿಕೆಗೆ ರೇಟ್ ಇಲ್ಲ ಅಂತ ಆದರೆ ಈಗ ನಾವು ಎಷ್ಟು ಬೆಳೆದ್ರೂ ವೇಸ್ಟ್ ಆಗುತ್ತೆ, ಅವಾಗ ಯಾರಿಗೂ ನಿರುದ್ಯೋಗ ಜಾಸ್ತಿ ಆಗುತ್ತೆ ಅವಾಗ.
ಹೌದೌದು ಹೌದೌದೌದು
ಅವಾಗ ಆ ಉದ್ದೇಶದಿಂದ ಅಡಿಕೆಗೆ ರೇಟ್ ಉತ್ತಮ ರೇಟ್ ಬರಬೇಕು, ಬರಲೇಬೇಕು, ಒಳ್ಳೆ ರೇಟಿಗೆ ರೈತರು ಮಾರಬೇಕು.
ಹೌದೌದೌದು
ಆಮೇಲೆ ರೈತರು ಕೂಡ ಅಡಿಕೆಯನ್ನು ಭಾಳ ದಿವಸ ಸ್ಟಾಕ್ ಮಾಡಬಾರ್ದು.
ಹಾಂ ಹಾಂ
ಯಾಕೆಂದರೆ ರೇಟ್ ಇದ್ದಾಗ ನಾವು ಒಂದು ಲೆವೆಲಲ್ಲಿ ಅಡಿಕೆಯನ್ನು ಕೊಡ್ತಾ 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 ಹೋಗಬೇಕು.
ಹೌದು.
ಅದು ಏನಾಗ್ಬಿಡುತ್ತೆ, ಅಡಿಕೆಯನ್ನು ನಾವು ಭಾಳ ದಿವಸ ಪೆಂಡಿಂಗ್ ಇಟ್ಟಾಗ ಅಡಿಕೆ ಕೊರತೆಯಾಗಿ ಹೊರಗಡೆಯಿಂದ ಅಡಿಕೆ ಲಿಫ್ಟ್ ಆಗುತ್ತೆ ನಮಗೆ, ಅದು ಆಗಬಾರ್ದು.
ಹಾಂ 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 ಹಾಂ
ಹಾಗಾಗಿ ನಾವು ಕೂಡ ನಮ್ಮ ರೇಟಿಗೆ ನಮ್ಗೆ ಸಾಕು ರೇಟ್ ಇದು ಅಂತ ಹೇಳಿದಾಗ ನಾವು ಅಷ್ಟು ರೇಟಿಗೆ ಅಡಿಕೆ ಮಾರೋದಿದೆಯಲ್ಲ, ಹೌದು, ಖಂಡಿತವಾಗೂ ಅದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಹಾಂ ಅತಿ ದುರಾಸೆ ಇರಬಾರ್ದು. ಹ್ಞೂ ಸರ್, ಈಗ ಕ ಈಗ ನೀವು ಅಡಿಕೆ ಬೆಳೆಗಾರರನ್ನೇ ಕೇಂದ್ರವಾಗಿ ಇಟ್ಟುಕೊಂಡು ನೀವು ನಿಮ್ಮ ಸಂಸ್ಥೆ ಕೆಲಸ ಮಾಡುತ್ತೆ.
ಹೌದು.
ಆದರೆ ನಿಮ್ಮ ತೋಟಗಳಲ್ಲಿ ಕೆಲಸ ಮಾಡುವ ಕೃಷಿ ಕೂಲಿ ಕಾರ್ಮಿಕರು ಕಾರ್ಮಿಕರು ಇದ್ದಾರೆ.
ಹ್ಞೂ ಹ್ಞೂ
ಕೃಷಿ ಕೂಲಿ ಕೂಲಿ ಕಾರ್ಮಿಕರಿಗೆ ಅಡಿಕೆ ಬೆಳೆ ಸಮಸ್ಯೆ ಆದಾಗ ಕೆಲಸ ಕೆಲಸವೂ ಕಮ್ಮಿ ಆಗುತ್ತೆ.
ಹೌದು
ಸೊ ಇಂಥ ಹೊತ್ತಿನಲ್ಲಿ ಕೃಷಿ ಕೂಲಿ ಕೂಲಿ ಕಾರ್ಮಿಕರಿಗೆ, ನಿಮ್ಮ ತೋಟಗಳಲ್ಲಿ ಕೆಲಸ ಮಾಡುವ ಕೃಷಿ ಕೂಲಿ ಕಾರ್ಮಿಕರಿಗೆ ನೀವು ಯಾವ ರೀತಿ ಸಾಕ್ತೀರಿ ಸರ್?
ಸರ್, ಭಾಳ ಕಷ್ಟ ಆಗುತ್ತೆ. ನೀವು ಕೇಳಿರೋ ಪ್ರಶ್ನೆ ಹೇಗೆ ಅಂದರೆ, ಈಗ ಉತ್ಪತ್ತಿನೇ ಇಲ್ಲ, ಕೆಲಸ ಮಾಡಬೇಕು ಅಂದರೆ ಭಾಳ ಕಷ್ಟ.
ಹಾಂ ಹಾಂ
ಅವಾಗ ಈಗ ಏನಾಗುತ್ತೆ, ಇವತ್ತಿನ ರೇಟ್ ಹೇಗಾಗಿದೆ ಅಂದರೆ, ಇವತ್ತು ಒಂದು ಬುಟ್ಟಿ ಗೊಬ್ಬರ ಕೊಡಬೇಕಂದ್ರೆ ಎಪ್ಪತ್ತೈದರಿಂದ ಎಂಬತ್ತು ರೂಪಾಯಿ ಒಂದು ಬುಟ್ಟಿ ಗೊಬ್ಬರ ತರಬೇಕು.
ಹಾಂ
ಅದನ್ನು ನಾವು ಬುಡ ಬಿಡಿಸಿ ಅಡಿಕೆ ಮರನ ಬುಡಕ್ಕೆ ಹಾಕಿ ಅಷ್ಟು ಮಾಡಬೇಕಂದ್ರೆ ಕನಿಷ್ಠ ಇನ್ನೂರು ರೂಪಾಯಿ ಬೇಕು ಒಂದು ಅಡಿಕೆ ಮರನ ಬುಡ ಮಾಡಲಿಕ್ಕೆ.
ಹ್ಞೂ ಹ್ಞೂ
ಇವತ್ತೆಲ್ಲ ಕೊಳೆ ಬಂದು ಅಡಿಕೆನೇ ಉದುರು ಹೋದಾಗ, ಉತ್ಪತ್ತಿನೇ ಇಲ್ದಿದ್ದಾಗ ಯಾವ ರೈತನೂ ಅದನ್ನು ಮಾಡೋದಕ್ಕೆ ಇಷ್ಟಪಡೋದಿಲ್ಲ.
ಹಾಂ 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 ಹಾಂ
ಹಾಗಾಗಿ ಆವಾಗ ನಮ್ಮ ಕೂಲಿ ಕಾರ್ಮಿಕರಿಗೂ ಅದು ಕಷ್ಟ ಆಗುತ್ತೆ ಜೀವನದಲ್ಲಿ.
ಹಾಂ ಹಾಂ
ಹಾಗಾಗಬಾರ್ದು, ಎಲ್ಲರನ್ನೂ ಸಮನಾಗಿ ಒಯ್ಬೇಕು ಅನ್ನೋದು ನನ್ನ ಉದ್ದೇಶ.
ಸರ್, ಈಗ ಅಡಿಕೆ ಕೊಯ್ಲಿಗೆ ಕೆಲಸಗಾರರು ಸಿಗ್ತಾ ಇಲ್ಲ ಮಲೆನಾಡಲ್ಲಿ ಅಂತ ಒಂದು ದೊಡ್ಡದೊಂದು ಕ್ರೈಸಿಸ್ ಆಗಿದೆ.
ಹೌದು.
ಮಂಗಳೂರಿನಲ್ಲಿ ದೋಟಿ ಗ್ಯಾಂಗ್ ಅಂತ ಹೇಳಿ ಒಂದು ಒಂದು ಗ್ರೂಪೇ ಇದೆ. ಅವರು ಬಂದು ಕೊಳೆ ಔಷಧಿ ಹೊಡೆದು ಹೊಡೆದು ಕೊಡ್ತಾರೆ, ಆಮೇಲೆ ಕೊಯ್ಲು ಮಾಡಿಕೊಡ್ತಾರೆ ಎಲ್ಲದು ಅಂತ ಹೇಳಿ. ಆ ಥರದ ಒಂದು ಪ್ರಯೋಗ ನಿಮ್ಮ ಸಂಸ್ಥೆಯಿಂದ ಯಾಕೆ ಮಾಡಬಾರ್ದು ಸರ್?
ಸರ್, ನಾವು ಅದನ್ನು ಭಾಳ ಪ್ರಯೋಗ ಮಾಡಿದ್ವಿ.
ಹಾಂ
ನಾವು ಒಂದು ಐದಾರು ಜನ ತಂಡಗಳನ್ನು ಮೀಟ್ ಮಾಡಿ ಎಲ್ಲ ಮಾಡಿದ್ದೀವಿ.
ಹಾಂ ಹಾಂ
ಆದರೆ ಏನಾಗ್ಬಿಡುತ್ತೆ, ನಮ್ಮಲ್ಲಿ ಈಗ ಒಂದು ಏರಿಯಾದಲ್ಲಿ ಹೋದಾಗ ಭಾಳ ಕಡೆಗೆ ಅವ್ರು ಹೋಗಿ ಅವ್ರು ಅವ್ರು ಏನು ಕೇಳ್ತಾರೆ, ಸ್ಟಾರ್ಟಿಂಗ್ ಬಂದರೆ ನಿಮ್ಮದು ಹತ್ತು ಎಕರೆ, ಹದಿನೈದು ಎಕರೆ, ಇಪ್ಪತ್ತು ಎಕರೆ ಇರೋಂಥ ತೋಟಗಳನ್ನು ತೋರಿಸಿ ಅಂತ ಹೇಳ್ತಾರೆ.
ಹಾಂ ಹ್ಞೂ ಹಾಂ
ಆವಾಗ ಎಲ್ಲ ನಮ್ಗೆ ಆ ಥರದಲ್ಲಿ ಹುಡ್ಕೊಂಡು ಹೋಗಕ್ಕೆ ಬರೋದಿಲ್ಲ ನಮಗೆ.
ಹಾಂ ಹಾಂ ಹೌದೌದು ಹೌದೌದು
ರೈತರಂದರೆ ಎಲ್ಲರೂ ಒಂದೇ, ಆ ಲೆವೆಲಲ್ಲಿ ನಾವು ಅವ್ರು ನೋಡಬೇಕಾಗತ್ತೆ. ಆವಾಗ ನಾವು ಇಲ್ಲೊಂದು ಹತ್ತು ಗುಂಟೆ ಇದೆಯಪ್ಪ, ಅವ್ರ ತೋಟ ನೀವು ಮಾಡಿ ಬನ್ನಿ ಅಂದರೆ ಸಾರ್ ಹತ್ತು ಗುಂಟೆಗೆ ನಾವು ಅಲ್ಲಿಗೆ ಹೋಗೋಕ್ಕಾಗಲ್ಲ ಅಂತಾರೆ.
ಹಾಂ ಹಾಂ
ಹಾಗಿರೋದ್ರಿಂದ ನಾವು ಅದನ್ನು ಪ್ರಯೋಗ ಮಾಡಿ ಅದನ್ನು ಈಗ ಸದ್ಯಕ್ಕೆ ಈಗ ಪೆಂಡಿಂಗ್ ಇಟ್ಟಿದ್ದೀವಿ ಸರ್. ನಾವು ಅದನ್ನ ಒಂದು ಸಂಸ್ಥೆ ಜೊತೆಗೆ ನಾವು ಅದನ್ನ ಯೋಚನೆ ಮಾಡಿ ಈಗಲೂ ಮಾಡ್ತಾ ಇದ್ದೀವಿ.
ಹಾಂ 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 ಹಾಂ
ಮುಂದಿನ ದಿನಗಳಲ್ಲಿ ಬಹುತೇಕ ಅನುಕೂಲ ಆದರೆ ಅದೊಂದು ಒಳ್ಳೆ ಕಾಪರೇಟಿವ್ ಒಂದು ಸಂಸ್ಥೆ ಜೊತೆಗೆ ತೀರ್ಮಾನ ತೊಗೊಂಡಿದ್ದೀವಿ.
ಹಾಂ ಹಾಂ ಹಾಂ
ಆವಾಗ ಅವರು ಅಡಿಕೆ ಕೊಯ್ಯೋದ್ರಿಂದ ಹಿಡಿದು ಔಷಧಿ ಹೊಡೆಯೋದ್ರಿಂದ ಹಿಡಿದು ಎ ಟು ಝಡ್ ಆ ರೈತನಿಗೆ ಹೆಲ್ಪ್ ಆಗೋಂಥ ರೀತಿಯಲ್ಲಿ ಅವ್ರು ಮಾಡಿಕೊಡ್ತೀವಿ ಅನ್ನೋ ಭರವಸೆ ಕೊಟ್ಟಿದ್ದಾರೆ.
ಹ್ಞೂ ಹಾಂ
ಅದು ಎಷ್ಟರ ಮಟ್ಟಿಗೆ ಅನುಕೂಲ ಆಗುತ್ತೆ ಅನ್ನೋದನ್ನು ನಾವೀಗ ಯೋಚನೆ ಮಾಡಬೇಕು.
ಅಂದರೆ ಅದು ಸಾಧ್ಯವಾದರೆ ಲೋಕಲಲ್ಲೇ ಒಂದು ಟೀಮನ್ನು ಮಾಡ್ಬೋದಲ್ವ ಸರ್?
ಖಂಡಿತ ಮಾಡ್ಬೋದು,
ನಿಮ್ಮ ಆಪ್ಸ್ಕೋಸ್ನ ಆಪ್ಸ್ಕೋಸ್ನ ಒಂದು ನೇತೃತ್ವದಲ್ಲಿ ಲೋಕಲಲ್ಲೇ ಒಂದು ಟೀಮ್ ಮಾಡಿದ್ರೆ ಒಂದು ಯುವಕರಿಗೆ ಒಂದಿಷ್ಟು ಟ್ರೈನಿಂಗ್ ಕೊಟ್ಟು ಉದ್ಯೋಗ ಸಿಗಂಗೆ ಆಗತ್ತಲ್ವ ಸರ್?
ಮಾಡ್ಬೋದು ಸರ್.
ಹ್ಞೂ
ಅದೇ ಹುಡುಕ್ಬೇಕು, ಇನ್ನು ಆ ಥರದಲ್ಲಿ ಯೋಚನೆ ಮಾಡಬೇಕು.
ಹಾಂ ಅಲ್ಲ, ಯಾಕಂದರೆ ಒಂದು ಹೆಜ್ಜೆ ಇಟ್ಟರೆ ಸಾಧ್ಯ ಆಗತ್ತೆ ಅಂತ.
ಅಂದರೆ ಹೌದು ಹೌದು ಖಂಡಿತ ಸರ್. ಸಂಸ್ಥೆನೂ ಈಗ ತುಂಬ ಒಳ್ಳೊಳ್ಳೆ ಮಟ್ಟದಲ್ಲಿ ಬೆಳೀತಾ ಇದೆ.
ಹಾಂ ಹಾಂ
ನಮಗೂ ಇವತ್ತು ಹೆಮ್ಮೆ ಆಗ್ತಾ ಇದೆ. ನಾವು ಇಂಥ ಸಂಸ್ಥೆಯಲ್ಲಿ ಇವತ್ತು ಕೆಲಸ ಮಾಡೋದಕ್ಕೆ ನಮಗೂ ನಮ್ಮ ಸದಸ್ಯರು ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹಾಂ
ಹಾಗಾಗಿ ಸಂಸ್ಥೆ ವಿಚಾರದಲ್ಲಿ ನಮ್ಮ ಬಾಡಿ ಮ ಏನು ತೀರ್ಮಾನ ತಗೊಳುತ್ತೋ ಅದನ್ನು ನಾವೆಲ್ಲರೂ ಒಮ್ಮತದಿಂದ ತೀರ್ಮಾನವನ್ನು ತಗೊಳ್ತೀವಿ.
ಹಾಂ
ಹಾಗಾಗಿ ಅದರಲ್ಲೇನು ಎರಡು ಮಾತಿಲ್ಲ.
ಹಾಂ ಹಾಂ
ಈಗ ಅದೇ ನಾವು ಈಗ ಮೊನ್ನೆ ನಮ್ಮ ಮೀಟಿಂಗಲ್ಲೂ ಕೂಡ ಈ ಅತಿಯಾದ ಮಳೆಯಿಂದ ನಾವು ಕಳೆದ ಸರಿ ಎಲ್ಲ ನಮ್ಮ ಸದಸ್ಯರಿಗೆ ಮೂರು ಮೂರು ಕೆ ಜಿ ತುತ್ತ ಕೊಟ್ಟಿದ್ವಿ.
ಹಾಂ ಹಾಂ
ಅತಿಯಾದ ಮಳೆ ಆಗಿತ್ತು ಈಗ ಐದು ಆರು ವರ್ಷ ಹಿಂದೆ, ಸಿಕ್ಕಾಪಟ್ಟೆ ಕೊಳೆ ಬಂದು ಹೋಗಿತ್ತು, ಫ್ರೀಯಾಗಿ ನಾವು ಕೊಟ್ಟಿದ್ವಿ.
ಹಾಂ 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 ಹಾಂ
ಹಾಗಾಗಿ ಈಗ ಮುಂದೆ ಇದೇ ರೀತಿ ಮುಂದುವರೆದ್ರೆ ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಎಲ್ಲ ಮೊನ್ನೆ ನಿರ್ದೇಶಕರ ಜೊತೆಗೆಲ್ಲ ಚರ್ಚೆ ಮಾಡಿದ್ದೀವಿ.
ಹಾಂ
ಹಾಗೆ ಮುಂದಿನ ದಿನಗಳಲ್ಲಿ ಅದನ್ನು ಏನು ಅನ್ನೋದು ಯೋಚನೆ ಮಾಡ್ತೀವಿ ನಾವು.
ಹಾಂ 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 ಹಾಂ.